ನಮಸ್ಕಾರ ಅಣ್ಣ.
ಹಾಂ ನಮಸ್ಕಾರ.
ನನ್ನ ಹೆಸರು ಶಿವ ಅಂತ ಹೇಳ್ರಿ.
ಹಾಂ ಹಾಂ
ಎಸ್ ಆರ್ ಕಂಪ್ನಿ ನಮ್ಮದು, Mahalaxmi agri science Rampur ಬಂದಿರೋ.
ಹಾಂ ಲಕ್ಷ್ಮಣ್.
ನಿಮ್ಮ ಹೆಸರು? ಲಕ್ಷ್ಮಣ್ ರೀ. ಊರು?
ಕಲ್ಲಾಳಿ.
ಕಲ್ಲಾಳ ರೀ. ತಾಲೂಕು ರೀ?
ಸಿಂದಗಿರಿ.
ಜಿಲ್ಲೆ ರೀ?
ಬಿಜಾಪುರ.
ಉಳ್ಳಾಗಡ್ಡಿ ಎಷ್ಟು ಎಕರೆ ಅದ್ರಿ ಇದು?
ಇದೊಂದು ದೇಡ್ ಎಕರೆ ಅದ್ರಿ.
ದೇಡ್ ಎಕರೆ ಅದ್ರಿ. ಹಚ್ಚಿರಿ ಏನ್ ಬಿತ್ತಿರಿ ಇದು?
ಹಚ್ಚಿವ್ರಿ.
ಅಗಿ ಮಾಡಿ ಹಚ್ಚಿರಿ.
ಹ್ಞೂ.
ಇದು ಬೀಜ ಅವ್ರಿ ಇವು?
ಜಿಂದಾಲ್ ಅವ್ರಿ.
ಜಿಂದಾಲ್ ರೀ.
ಹ್ಞೂ.
ಎಷ್ಟು ತಿಂಗಳು ಉಳ್ಳಾಗಡ್ಡಿ ಅದ್ರಿ ಇದು?
ಎರಡು ತಿಂಗಳ ಮ್ಯಾಗ ಎರಡು ದಿನ ಆಯ್ತು.
ಎರಡು ತಿಂಗಳು ಎರಡು ದಿನ ಆಯ್ತು ರೀ.
ಹ್ಞೂ.
ಮತ್ತು ಇದಕ್ಕೆ ಎಣ್ಣೆ ಎಷ್ಟು ಡೋಸ್ ಕೊಟ್ಟಿರಿ?
ಎಣ್ಣೆ ಒಂದು ಆರು ಡೋಸ್ ಆಗ್ಯಾರ.
ಆರು ಡೋಸ್ ರೀ.
ಹ್ಞೂ.
ಯಾವ್ದು ಹೊಡ್ರಿ ಫಸ್ಟ್ನೇ ಡೋಸ್, ಎರಡನೇ ಡೋಸ್?
ಫಸ್ಟಿಗೆ ಕೊರೆಕರ ಹೊಡೆದೇನಿ ರೀ.
ಕೊರೆಕ್ರಾನ್ ರೀ.
ಹಿಂದಗಡೆ ಕರೆಕ್ಟ್ ಹೊಡೆದೇನಿ ರೀ.
ಕರಾಟೆ ರೀ.
ಅಲ್ಲಿಂದ ಗುಂಡಕಾಯಿ ಬರ್ತದ, ಅದು ಡಬ್ಬಿ ಹೊಸ ಥರ ಚಿತ್ರ ಇದು.
ಹಾಂ ರೀ.
ಅದೊಂದು ಹೊಡೆದೇನಿ ರೀ.
ಹಾಂ ರೀ.
ಎರಡು ಏನದ ಚಪ್ಟಿ ಟೈಪ್ ಬರ್ತಾವ, ಅವು ಹೊಡೆದೇನಿ ರೀ.
ಹೌದು ರೀ. ಮತ್ತು ಗೊಬ್ಬರ ಎಷ್ಟು ಡೋಸ್ ಹಾಕೊಂಡ್ರಿ ಇದಕ್ಕೆ?
ಗೊಬ್ಬರ ಮೂರು ಡೋಸ್ ಆಗ್ಯದ ರೀ ಗೊಬ್ಬರ.
ಮೂರು ಡೋಸ್ ರೀ.
ಹ್ಞೂ.
ಯಾವ್ದು ಹಾಕೊಂಡ್ರಿ ಹೆಸರು ಏನಪ್ಪ ಸ್ವಲ್ಪ ಅವು?
ಫಸ್ಟಿಗೆ ಡಿ ಎ ಪಿ ಒಂದು ಇಪ್ಪತ್ತೆಂಟು ಇಪ್ಪತ್ತೆಂಟು ಏನೋ ಥರ ಅದು ಹಾಕೊಂಡೇನಿ ರೀ.
ಹಾಂ ರೀ.
ಹಿಂದಗಡೆ ಏನದ ಸುಮ್ಮ ಸಾದಾ ಗೊಬ್ಬರ ಹಾಕೀನಿ ರೀ.
ಹಾಂ ರೀ.
ಲಾಸ್ಟಿಗೆ ಏನದ ಎಂ ಪವರ್ ಹತ್ತೊಂಬತ್ತು ಹತ್ತೊಂಬತ್ತು ಗೊಬ್ಬರ ಹಾಕೀನಿ.
ಎಂ ಪವರ್ ಹತ್ತೊಂಬತ್ತು ಹಾಕಿರಿ.
ಹ್ಞೂ.
ಹಾಂ, ಎಂ ಪವರ್ ಹತ್ತೊಂಬತ್ತು ಗೊಬ್ಬರ ಹಾಕಿ ಎಷ್ಟು ದಿನ ಆಯ್ತು ರೀ?
ಎಂ ಪವರ್ ಹಾಕಿ ಎರಡನೇ ನೀರು ಬಿಟ್ಟೀನಿ ರೀ, ಗಡ್ಡೆ ಆಗ್ಯದ ನೋಡ್ರಿ.
ಎರಡನೇ ಬಿಟ್ಟು ಗಾಡಿ ರೀ.
ಹ್ಞೂ.
ಈ ತೋರ್ಸೋ ಚಿತ್ರ ಯಾವ ತೋರ್ಸ್ರದ್ರ?
ಇಲ್ಲ ಅದ ನೋಡ್ರಿ.
ಚಿತ್ರ ಇದೆ ಅಲ್ರಿ, ಎಂಪವರ್ ಯಾವ್ದು ಹಾಕೊಂಡ್ರಿ ನೀವು ಅದ್ರಾಗ?
ಇದು ಇದು ಹಾಕೊಂಡೀನಿ ರೀ, ಹತ್ತೊಂಬತ್ತು ಅದು ಹಾಕೊಂಡೀನಿ.
ಅದು ಎರಡು ಹಾಕೊಂಡ್ರಿ.
ಇದು
ಅದು ಹಾಕಂದ್ರ ರಿಸಲ್ಟ್ ಏನಂತ ಸಿಕ್ಕದ್ರಿ ನಿಮ್ಗೆ?
ಇದು ಗಡ್ಡೆ ಆಗ್ಯದ ರೀ ಇದು ಅದ್ರೊಳಗೆ ನಮ್ಗೆ.
ಗಡ್ಡೆ ಆಗ್ಯದಲ್ರಿ.
ಹ್ಞೂ.
ಇದು ಇದು ಇದ್ರದಿಂತ ನೀವು ರೈತರಿಗೆ ಏನು ಉಪಯೋಗ ಯಾವ ತರ ಆಗ್ತಾನ ಸ್ವಲ್ಪ ಮಾಹಿತಿ ಕೊಡ್ಬೇಕಾಗಿತ್ರಿ.
ಇದು ಇದು ಎಂಪವರ್ ಇದು ಪು- ಪುಡಿನೂ ಅದು ಹತ್ತೊಂಬತ್ತು ಹತ್ತೊಂಬತ್ತು ಗೊಬ್ಬರ ಹೊಡೆದ್ರ ಗಡ್ಡೆ ಆಗ್ತದ.
ಗಡ್ಡೆ ಆಗ್ತಲ್ರಿ ನಿಮ್ಗ ಸಿಕ್ಕದಲ್ರಿ ಪಕ್ಕ ಮಾಹಿತಿ?
ಹ್ಞೂ. ಹ್ಞೂ ರೀ.
ಓಕೆ.
ಈಗ ನೋಡ್ಬೋದು ಇಲ್ಲಿ ಉಳ್ಳಾಗಡ್ಡಿ ಏ ಟಾಂಕ್ ಮಠ ಅದೇನ್ರಿ ಇದು? ತೊಡಿ ಮಠ ಮ್ಯಾಲ ರೀ?
ಹಾಂ, ತೊಡಿ ಮಠ. ಹ್ಞೂ.
ತೊಡಿ ಮಠ.
ಹ್ಞೂ.
ಮತ್ತೆ ಏನೇ ಚೇಂಜ್ ಆಗ್ರಿ ಗೊಬ್ಬರ ಹಾಕೊಂಡ ಮೇಲೆ?
ಗೊಬ್ಬರ ಹಾಕೊಂಡ ಬಳಕ ಮತ್ತೆ ಎಲ್ಲಿನ ಕರ್ಗ ಇದ್ರಿ, ಆದ್ರ ಗಾಡಿ ಪಿಂಡ ಇದ್ರ ನಮಗೆ.
ಗಾಡಿ ಪೆಂಡ್ ಆಗ್ಯದ.
ಹ್ಞೂ ರೀ.
ಹಾಂ ಹಾಂ. ಗೊಬ್ಬರ ಎಲ್ಲಿ ತಂದಿರೋದು?
ಇಲ್ಲೇ ರಾಂಪುರದಾಗ ತಂದೇವ್ರಿ.
ರಾಂಪುರದಾಗ ರೀ.
ಹ್ಞೂ.
ರಾಂಪುರ ಅಂಗಡಿಯಲ್ಲಿ ಐತಿರೋದು?
ಇಲ್ಲೇ ಪೆಟ್ರೋಲ್ ಪಂಪಿನ ಬಲ್ಲಿ ಅದ್ರಿ.
ಪೆಟ್ರೋಲ್ ಪಂಪ್ ಅಲ್ರಿ, ಮಹಾಲಕ್ಷ್ಮಿ ಅಗ್ರೋ ಕೇಂದ್ರ.
ಹ್ಞೂ.
ಮಹಾಲಕ್ಷ್ಮಿ ಅಗ್ರೋ ಅಂತ.
ಹಾಂ ಹಾಂ, ಅಲ್ಲಿ ತಂದ್ರೆ ಅಂದಾಗ ಐತ್ರಿ.
ಹ್ಞೂ.
ಮತ್ತು ಮುಂದಿನ ರೈತ್ರು ಏನು ಹೇಳ್ತೀರಿ ಗೊಬ್ಬರದ ಬಗ್ಗೆ?
ಇದು ಗೊಬ್ಬರ ಚಲೋ ಬರ್ತದ್ರಿ, ಅದು ಹಾಕ್ಬೇಕ್ರಿ.
ಹಾಕೋತ ಹೇಳ್ತೀರಿ.
ಹ್ಞೂ.
ನಿಮ್ಮಂತೂ ರಿಸಲ್ಟ್ ಬಂದಲ್ರಿ.
ಹ್ಞೂ.
ಹ್ಞೂ, ಸರಿ ಆಯ್ತ್ರ, ನಮಸ್ಕಾರ.
ಹಾಂ.